ತೂಗಿರೆ ರಾಯರ ತೂಗಿರೆ ಗುರುಗಳ ತೂಗಿರೆ ಯತಿಕುಲ ತಿಲಕಾರ. ತೂಗಿರೆ ರಾಯರ ತೂಗಿರೆ ಗುರುಗಳ ತೂಗಿರೆ ಯತಿಕುಲ ತಿಲಕಾರ. ತೂಗಿರೆ ಯೋಗೀಂದ್ರ ಕರಕಮಲ ಪೂಜ್ಯರ ತೂಗಿರೆ ಗುರು ರಾಘವೇಂದ್ರರ, ತೂಗಿರೆ ಗುರು ರಾಘವೇಂದ್ರರ. ಕುಂದನಮಯವಾದ ಚಂದದ ತೊಟ್ಟಿಲೊಳ್ ಅಂದಾದಿ ಮಲಗ್ಯಾರೆ ತೂಗೀರೆ. ಕುಂದನಮಯವಾದ ಚಂದದ ತೊಟ್ಟಿಲೊಳ್ ಅಂದಾದಿ ಮಲಗ್ಯಾರೆ ತೂಗೀರೆ. ನಂದನ ಕಂದ ಮುಕುಂದ ಗೋವಿಂದನ ಚಂದಾದಿ ಭಜಿಪಾರ ತೂಗೀರೆ. ನಂದನ ಕಂದ ಮುಕುಂದ ಗೋವಿಂದನ ಚಂದಾದಿ ಭಜಿಪಾರ ತೂಗೀರೆ. ಜೋ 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 ಜೋ. ತೂಗಿರೆ ರಾಯರ ತೂಗಿರೆ ಗುರುಗಳ ತೂಗಿರೆ ಯತಿಕುಲ ತಿಲಕಾರ. ತೂಗಿರೆ ಯೋಗೀಂದ್ರ ಕರಕಮಲ ಪೂಜ್ಯರ ತೂಗಿರೆ ಗುರು ರಾಘವೇಂದ್ರರ, ತೂಗಿರೆ ಗುರು ರಾಘವೇಂದ್ರರ. ಯೋಗ ನಿದ್ರೆಯನ್ನು ಬೇಗನೆ ಮಾಡುವ ಯೋಗೀಶ ವಂದ್ಯರ ತೂಗೀರೆ. ಯೋಗ ನಿದ್ರೆಯನ್ನು ಬೇಗನೆ ಮಾಡುವ ಯೋಗೀಶ ವಂದ್ಯರ ತೂಗೀರೆ. ಭೋಗಿ ಶಯನನ ಪಾದ ಯೋಗಾದಿ ಭಜಿಸುವ ಭಾಗವತರನ್ನ ತೂಗೀರೆ. ಭೋಗಿ ಶಯನನ ಪಾದ ಯೋಗಾದಿ ಭಜಿಸುವ ಭಾಗವತರನ್ನ ತೂಗೀರೆ. ಜೋ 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 ಜೋ. ತೂಗಿರೆ ರಾಯರ ತೂಗಿರೆ ಗುರುಗಳ ತೂಗಿರೆ ಯತಿಕುಲ ತಿಲಕಾರ. ತೂಗಿರೆ ಯೋಗೀಂದ್ರ ಕರಕಮಲ ಪೂಜ್ಯರ ತೂಗಿರೆ ಗುರು ರಾಘವೇಂದ್ರರ, ತೂಗಿರೆ ಗುರು ರಾಘವೇಂದ್ರರ. ಭಜಕ ಜನರು ತಮ್ಮ ಭಜನೆಯ ಮಾಡಲು ನಿಜಗತಿ ಇಬ್ಬರ ತೂಗೀರೆ. ಭಜಕ ಜನರು ತಮ್ಮ ಭಜನೆಯ ಮಾಡಲು ನಿಜಗತಿ ಇಬ್ಬರ ತೂಗೀರೆ. ನಿಜಗುರು ಜಗನ್ನಾಥ ವಿಠಲನ ಪಾದ ಭಜನೆಯ ಮಾಳ್ಪರ ತೂಗೀರೆ. ನಿಜಗುರು ಜಗನ್ನಾಥ ವಿಠಲನ ಪಾದ ಭಜನೆಯ ಮಾಲ್ಪರ ತೂಗೀರೆ. ಜೋ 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 ಜೋ. ತೂಗಿರೆ ರಾಯರ, ತೂಗಿರೆ ಗುರುಗಳ, ತೂಗಿರೆ ಯತಿಕುಲ ತಿಲಕಾರ, ತೂಗಿರೆ ಯೋಗೀಂದ್ರ ಕರಕಮಲ ಪೂಜ್ಯರ, ತೂಗಿರೆ ಗುರು ರಾಘವೇಂದ್ರರ, ತೂಗಿರೆ ಗುರು ರಾಘವೇಂದ್ರರ, ತೂಗಿರೆ ಗುರು ರಾಘವೇಂದ್ರರ. ಜೋ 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 ಜೋ.